ಅನ್ಕೊಳ್ತಿರ್ತಾರೆ. ಅವರ ಎನರ್ಜಿ ಎಲ್ಲ ವೇಸ್ಟ್ ಆಗ್ತಾ ಇರುತ್ತೆ, ಆದರೆ ಅವರು ಬ್ಯುಸಿಯಾಗೂ ಇರಲ್ಲ, ಈ ಕಡೆ ಪ್ರೊಡಕ್ಟಿವಿಟಿ ಕೆಲಸನೂ ಆಗ್ತಾ ಇರೋದಿಲ್ಲ. ಅಂದರೆ ನಾವು ಅನ್ಕೊಂಡಿದ್ದೀವಿ ಬರೀ ಬ್ಯುಸಿಯಾಗಿರೋದ್ರಿಂದ ಮಾತ್ರನೇ, ಹಾರ್ಡ್ ವರ್ಕ್ ಬ್ಯುಸಿಯಾಗಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋದ್ರಿಂದ ಮಾತ್ರ ನಾವು ಸಾಧನೆ ಮಾಡ್ಬೋದು ಅಂತ. ಇಲ್ಲಿ ಹೇಳ್ತಾ ಇರೋದು ಬ್ಯುಸಿಯಾಗಿರೋದ್ರ ಬಗ್ಗೆ ಅಲ್ಲ. ಕೆಳಗಡೆ ಏನು ಕೆಲಸ ಮಾಡ್ತಿರ್ತಾರೆ, ಲೈಕ್ ಎಸ್ ಐ ಆಗಿರ್ಬೋದು, ಅವ್ರನ್ನ ಮಾತಾಡಿಸಿ, ಅವ್ರು ತುಂಬ ಬ್ಯುಸಿ ಇರ್ತಾರೆ ಆ್ಯಂಡ್ ಅವರು ಏನೇನೋ ಮಾತಾಡ್ತಿರ್ತಾರೆ, ರೇಗ್ ಬಿಡ್ತಾರೆ, ಬೈದ್ ಬಿಡ್ತಾರೆ, ಎಲ್ಲ ಮಾಡ್ತಾರೆ. ಅದೇ ನೀವು ಪೊಲೀಸ್ ಕಮಿಷನರ್ನ ಮೀಟ್ ಮಾಡಿ, ಅವರು ಕೂಲಾಗಿ ನಿಮ್ಮ ಹತ್ರ ಮಾತಾಡ್ತಾರೆ, ಅವರು ಆರಾಮಾಗಿ ನಿಮಗೆ ರೆಸ್ಪಾಂಡ್ ಮಾಡ್ತಾರೆ, ರಿಲ್ಯಾಕ್ಸ್ ಆಗಿ ಕೂತಿರ್ತಾರೆ. ಹಾಗೆ ನೀವು ಯಾರೋ ಕ್ಲರ್ಕ್ನ ಮೀಟ್ ಮಾಡಿ, ಅವರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿರ್ತಾರೆ. ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಈ ಒಂದು ಬುಕ್ಕಿನ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಡೇ ಬೈ ಡೇ ಬಹಳ ಡೈಲಿ ರೊಟೀನಲ್ಲಿರುವಂಥದ್ದು, ನಮಗೆ ಗೊತ್ತಿಲ್ಲದೆ ನಾವು ಮಾಡ್ತಾ ಇರುವಂಥದ್ದು, ಗೊತ್ತಿದೆ ಬೇರೆಯವ್ರಿಗೆ ಹೇಳ್ತೀವಿ ಬಟ್ ನಾವು ಮಾಡ್ತಾ ಇಲ್ಲ, ಆ ಥರದ ವಿಚಾರಗಳನ್ನೇ ಇಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಲ್ವಾ. ಸೊ ಈ ಚಾಪ್ಟರ್ ಹೆಸರೇನೆಂದರೆ ರಿಲ್ಯಾಕ್ಸ್ ಆಗಿರುವವರು ಸಾಧಕರಾಗಲು ಸಾಧ್ಯವಿಲ್ಲ ಎಂಬುದು ತಪ್ಪು ಕಲ್ಪನೆ. ರಿಲ್ಯಾಕ್ಸ್ ಆಗಿರೋರು ಯಾರೂ ಸಾಧನೆ ಮಾಡಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ ತುಂಬ ಜನ. ಸಾಧನೆ ಮಾಡಬೇಕು ಅಂದರೆ ಹೀಗೆ ಇರಬೇಕು ಅನ್ನೋ ಅಂಥದ್ದನ್ನು ನಾವು ಎಲ್ಲೋ ಕೇಳಿ ಅಥವಾ ಹೇಗೇಗೋ ಚೂರು ಚೂರು ಮಾತಾಡಿರೋದನ್ನು ಸಂಪೂರ್ಣವಾಗಿ ಅದನ್ನು ಅರ್ಥ ಮಾಡ್ಕೊಳ್ದೆ ಹೇಗೇಗೋ ಹಾಕ್ಕೊಂಡ್ಬಿಟ್ಟಿದ್ದೀವಿ ಆ ವಿಚಾರಗಳನ್ನು. ಓಕೆ, ಹೇಗೆ ಅಂತ ನೋಡೋಣ. ದೊಡ್ಡ ದೊಡ್ಡ ಹುದ್ದೆಗೆ ಹೋದವರು, ಸಾಧನೆ ಮಾಡಿದವರೆಲ್ಲ ದಿನದ ಹದಿನೆಂಟು ಗಂಟೆ ಬ್ಯುಸಿಯಾಗಿರ್ತಾರೆ. ಅವರು ಯಾವತ್ತೂ ರಿಲ್ಯಾಕ್ಸ್ ಆಗಿರುವುದಿಲ್ಲ ಎಂಬ ಕಲ್ಪನೆ ಬಹಳಷ್ಟು ಜನರಲ್ಲಿದೆ. ಅಥವಾ ಸಾಧಕರಾಗಬೇಕಾದ್ರೆ ಇಡೀ ದಿನ ಕಷ್ಟಪಡಬೇಕು. ನಾವು ನೋಡಿರ್ತೀವಿ ಅಲ್ವಾ, ಒಂದು ಸೆಕೆಂಡ್ ವೇಸ್ಟ್ ಮಾಡದೆ ಕಷ್ಟಪಡು ಕಷ್ಟಪಡು ಕಷ್ಟಪಡು, ಫೋಕಸ್ ಮಾಡು ಫೋಕಸ್ ಮಾಡು ಅಂತ. ಸೊ ರೆಸ್ಟು ರಿಲ್ಯಾಕ್ಸ್ಗಳ ಬಗ್ಗೆ ಎಲ್ಲ ಯೋಚನೆ ಕೂಡ ಮಾಡಬಾರ್ದು. ಸುತ್ತಮುತ್ತ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಗಮನನೂ ಗಮನನೂ ಇರಬಾರ್ದು, ತಲೆನೂ ಕೆಡ್ಸ್ಕೋಬಾರ್ದು. ಬರೀ ನಮ್ಮ ಗುರಿಗಳನ್ನಷ್ಟೇ ನೋಡ್ತಾ ಇರಬೇಕು ಅಂತ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಆದರೆ ನಾವು ಹೇಗೆ ಮಾಡಬೇಕು, ನಮ್ಮ ಸಾಧನೆ ಹಾದಿಯಲ್ಲಿ ನಾವು ಎಷ್ಟು ಕೂಲಾಗಿ ನೀಟಾಗಿರಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಇದು ತಪ್ಪು ಕಲ್ಪನೆ. ಬದುಕಲ್ಲಿ ರಿಲ್ಯಾಕ್ಸ್ ಮಾಡದೆ ಇಡೀ ದಿನ ಬ್ಯುಸಿಯಾಗಿತ್ಕೊಂಡು ಬಟ್ಟೆ ಹರ್ಕೊಂಡು ಕೆಲಸ ಮಾಡುವಂಥವ್ರನ್ನ ತುಂಬ ಜನ ನೋಡಿದ್ದೀವಿ. ಅವರೆಲ್ಲ ಸಾಧನೆ ಮಾಡಿದಾರಾ ಅಂತ ಕೇಳ್ತಿದ್ದಾರೆ.
ಅಂದರೆ ಸಾಧನೆ ಮಾಡಿರೋರು ಬ್ಯುಸಿಯಾಗಿರಲ್ಲ ಅಂತ ಅಲ್ಲ, ಆದರೆ ರಿಲ್ಯಾಕ್ಸ್ ಆಗಿರ್ತಾರೆ. ಅವ್ರು ಬ್ಯುಸಿಯಾಗಿದ್ರೂ ಸಹ ರಿಲ್ಯಾಕ್ಸ್ ಆಗಿರ್ತಾರೆ. ಯಾರು ಸಾಧನೆ ಇನ್ನೂ ಮಾಡಿರಲ್ಲ ಅಥವಾ ಸಾಧನೆ ಬಗ್ಗೆ ಇನ್ನೂ ಹೇಗೆ ಹೋಗಬೇಕು ಅಂತ ಗೊತ್ತಿರಲ್ಲ, ಅವರಷ್ಟೇ ಟೆನ್ಷನ್ ಆಗ್ತಾ ಇರ್ತಾರೆ. ಹಾಗೆ ಅವರು ನಾನು ತುಂಬ ಬ್ಯುಸಿ ಇದ್ದೀನಿ, ನಾನು ತುಂಬ ಬ್ಯುಸಿ ಇದ್ದೀನಿ ಅಂತ ಅನ್ಕೊಳ್ತಿರ್ತಾರೆ. ಅವರ ಎನರ್ಜಿ ಎಲ್ಲ ವೇಸ್ಟ್ ಆಗ್ತಾ ಇರುತ್ತೆ. ಆದರೆ ಅವರು ಬ್ಯುಸಿಯಾಗೂ ಇರಲ್ಲ, ಈ ಕಡೆ ಪ್ರೊಡಕ್ಟಿವಿಟಿ ಕೆಲಸನೂ ಆಗ್ತಾ ಇರೋದಿಲ್ಲ. ಅಂದರೆ ನಾವು ಅನ್ಕೊಂಡಿದ್ದೀವಿ ಬರೀ ಬ್ಯುಸಿಯಾಗಿರೋದ್ರಿಂದ ಮಾತ್ರನೇ, ಹಾರ್ಡ್ ವರ್ಕ್ ಬ್ಯುಸಿಯಾಗಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋದ್ರಿಂದ ಮಾತ್ರ ನಾವು ಸಾಧನೆ ಮಾಡ್ಬೋದು ಅಂತ. ಇಲ್ಲಿ ಹೇಳ್ತಾ ಇರೋದು ಬ್ಯುಸಿಯಾಗಿರೋದ್ರ ಬಗ್ಗೆ ಅಲ್ಲ, ರಿಲ್ಯಾಕ್ಸ್ ಆಗಿ ಸಾಧನೆ ಮಾಡಿ ಅಂತ. ಆ್ಯಂಡ್ ರಿಲ್ಯಾಕ್ಸ್ ಆಗೋದು ತುಂಬ ಇಂಪಾರ್ಟೆಂಟು ಸಾಧನೆ ಮಾಡೋಕೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸ್ಮಾರ್ಟ್ ಥಿಂಕಿಂಗು ಇರೋರೇನೆ ಆ್ಯಕ್ಚುಲಿ ತುಂಬ ದೊಡ್ಡ ಮಟ್ಟಕ್ಕೆ ಇವತ್ತು ಬೆಳೆದಿರೋದು. ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ, ಬ್ಯುಸಿಯಾಗಿದ್ದರೆ ಮಾತ್ರ ಸಕ್ಸಸ್ ಅಂತ ಯಾರು ಹೇಳ್ತಾ ಇದ್ದಾರೆ, ನಾವಿವತ್ತು ಹೊರಗಡೆ ನೋಡ್ತಾ ಇದ್ದೀವಿ ಎಷ್ಟೊಂದು ಜನ ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ, ಆದರೆ ಅವ್ರು ಯಾರೂ ಕೂಡ ಇನ್ನೂ ಸಾಧಕರಾಗೇ ಇಲ್ಲ. ಅದಕ್ಕೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನಾನು ಹೇಳ್ದಂಗೆ ಇವರು ಪತ್ರಕರ್ತರಾಗಿರೋ ಕಾರಣ ಅವರ ಎಕ್ಸ್ಪೀರಿಯನ್ಸ್ ಮೇಲೆ ಸುಮಾರು ಬರೆದಿರ್ತಾರೆ ಅಲ್ವಾ. ಆ್ಯಂಡ್ ಪೊಲೀಸ್ ಸ್ಟೇಷನ್ಗೆ ಹೋದರೆ ಅಲ್ಲಿರುವಂತಹ ಏನು ಕೆಳ ಕೆಳಗಡೆ ಏನು ಕೆಲಸ ಮಾಡ್ತಿರ್ತಾರೆ, ಲೈಕ್ ಎಸ್ ಐ ಆಗಿರ್ಬೋದು, ಅವ್ರನ್ನ ಮಾತಾಡಿಸಿ ಅವ್ರು ತುಂಬ ಬ್ಯುಸಿ ಇರ್ತಾರೆ ಆ್ಯಂಡ್ ಅವರು ಏನೇನೋ ಮಾತಾಡ್ತಿರ್ತಾರೆ, ರೇಗ್ ಬಿಡ್ತಾರೆ, ಬೈದ್ ಬಿಡ್ತಾರೆ, ಎಲ್ಲ ಮಾಡ್ತಾರೆ. ಅದೇ ನೀವು ಪೊಲೀಸ್ ಕಮಿಷನರ್ನ ಮೀಟ್ ಮಾಡಿ, ಅವರು ಕೂಲಾಗಿ ನಿಮ್ಮ ಹತ್ರ ಮಾತಾಡ್ತಾರೆ, ಅವರು ಆರಾಮಾಗಿ ನಿಮಗೆ ರೆಸ್ಪಾಂಡ್ ಮಾಡ್ತಾರೆ, ರಿಲ್ಯಾಕ್ಸ್ ಆಗಿ ಕೂತಿರ್ತಾರೆ. ಹಾಗೆ ನೀವು ಯಾರೋ ಕ್ಲರ್ಕ್ನ ಮೀಟ್ ಮಾಡಿ, ಅವರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿರ್ತಾರೆ, ಮತ್ತೆ ಆ ಸರ್ಕಾರಿ ಕೆಲಸದ ಸಂಬಂಧಪಟ್ಟಂಗೆ ಆ ಕ್ಲರ್ಕ್ಗಳು ಅವು ಎಲ್ಲಾ ಜವಾಬ್ದಾರಿ ನನ್ನ ಮೇಲೆ ಇದೆ ಅನ್ನೋಂಗೆ ಓಡಾಡ್ತಾ ಇರ್ತಾರೆ. ಆದರೆ ಅಲ್ಲಿ ಒಳಗಡೆ ಹೋಗಿ ನೀವು I A S ಅಧಿಕಾರಿನ ಭೇಟಿ ಮಾಡಿ, ಅವರು ರಿಲ್ಯಾಕ್ಸ್ ಆಗಿ ನಿಮ್ಮ ಹತ್ರ ಮಾತಾಡ್ತಾರೆ, ಕಾಮಾಗಿ ನಿಮ್ಮ ಹತ್ರ ಮಾತಾಡ್ತಾರೆ. ಕಂಪ್ನಿ ಒಂದರಲ್ಲಿ ಕೆಲಸ ಮಾಡುವಂತಹ ಎಂಪ್ಲಾಯ್ಸು ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ. ಬ್ಯುಸಿ ಇರ್ತಾರೆ ಅಂದರೆ ರಿಲ್ಯಾಕ್ಸ್ ಆಗಿರೋದಿಲ್ಲ. ಆದರೆ ಕಂಪನಿಯ ಮಾಲೀಕ, ಓಕೆ, ಸಿ ಇ ಒ ಆಗಿರೋರು ರಿಲ್ಯಾಕ್ಸ್ಡ್ ಆಗಿರ್ತಾರೆ. ಹಾಗಿದ್ರೆ ಇಲ್ಲಿ ನಾವು ನೋಡಬೇಕಾಗಿರೋದು ದೊಡ್ಡ ದೊಡ್ಡ ಹುದ್ದೆಯವ್ರಿಗೆ ಟೆನ್ಷನ್ ಇರೋದಿಲ್ಲ, ಅವ್ರಿಗೇನು ಅಷ್ಟು ಜವಾಬ್ದಾರಿ ಇರೋದಿಲ್ಲ, ಅವ್ರಿಗೇನು ಸಮಸ್ಯೆ ಇರೋದಿಲ್ಲ ಅಂತ ಅಲ್ಲ. ಆ್ಯಕ್ಚುಲಿ ಹೆಚ್ಚು ಜವಾಬ್ದಾರಿ, ಹೆಚ್ಚು ಟೆನ್ಷನ್, ಹೆಚ್ಚು ಚಾಲೆಂಜಸ್ ಇರೋದು ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರ್ಗೇನೆ. ಯಾಕಂದರೆ ಅವ್ರು ಅದನ್ನೆಲ್ಲ ನಿಭಾಯಿಸ್ತಿರ್ತಾರೆ. ಆದರೆ ಅವರು ಆ ಆ ಬ್ಯುಸಿ ಆಗಿದ್ದೀನಿ ಅಥವಾ ನಾನು ಅದನ್ನು ನಿಭಾಯಿಸ್ತಾ ಇದ್ದೀನಿ ಅನ್ನೋ ಥರ ಇರಲ್ಲ. ಅವ್ರನ್ನ ನೋಡಿದ್ರೆ ತುಂಬ ಕಾಮ್ ಆಗಿರ್ತಾರೆ, ರಿಲ್ಯಾಕ್ಸ್ ಆಗಿರ್ತಾರೆ. ನೀವು ಯಾರಾದರೂ ಈ ಥರ ಅಧಿಕಾರಿಗಳನ್ನ ನೋಡಿದ್ದೀರಾ? ನೋಡಿ ಅವ್ರು ಎಷ್ಟು ಕಾಮಾಗಿರ್ತಾರೆ ಅಂತ ನೋಡಿ. ಅವರ ಸಾಧನೆ ಅಂದರೆ ಅವರೆಷ್ಟು ರಿಲ್ಯಾಕ್ಸ್ ಆಗಿರ್ತಾರೆ ಅಷ್ಟು ಅವರು ಸಾಧಕರಾಗಿರ್ತಾರೆ ಅಂತ. ಓಕೆ, ಅವರೆಷ್ಟು ರಿಲ್ಯಾಕ್ಸ್ಡ್ ಆಗಿರ್ತಾರೆ ಅಷ್ಟು ಬೇಗ ಅವರು ಸಾಧನೆನ ಮಾಡ್ತಾರೆ ಅಂತ. ಇದನ್ನ ನಾವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ನೋಡಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಒತ್ತಡಗಳನ್ನ ನಿಭಾಯಿಸೋದನ್ನ ಅವರು ಕಲ್ತಿರ್ತಾರೆ. ಒತ್ತಡಗಳಿದ್ರೆ ಮಾತ್ರ ಸಕ್ಸಸ್ ಅಲ್ಲ, ಒತ್ತಡಗಳ ಮಧ್ಯೆ ರಿಲ್ಯಾಕ್ಸ್ ಆಗಿದ್ರೆ ಮಾತ್ರ ಸಕ್ಸಸ್ ಸಾಧ್ಯ, ಸಾಧನೆ ಮಾಡೋಕ್ಕೆ ಸಾಧ್ಯ.
ಇದು ಈ ಒಂದು ಇದೊಂದು ಕಲೆ. ಈ ಕಲೆನ ನಾವು ಪ್ರಾಕ್ಟೀಸ್ ಮಾಡಬೇಕಾಗಿದೆ. ನೀವು ಯಾವುದೇ ಹುದ್ದೆಗೆ ಹೋದರೂ ಕೂಡ ಅದನ್ನು ನೀವು ಕಾಮಾಗಿ ರಿಲ್ಯಾಕ್ಸ್ ಆಗಿ ಹ್ಯಾಂಡ್ಲು ಮಾಡಬೇಕು. ರಿಲ್ಯಾಕ್ಸ್ ಆಗಿ ಕಾಮಾಗಿ ಅಂದರೆ ಸ್ಲೋ ಆಗಿ ಮಾಡಬೇಕು, ನಿಧಾನಾಗಿ ನಡಿಬೇಕು ಅಲ್ಲ. ಒಳಗಡೆ ನಮ್ಮ ಫೀಲಿಂಗ್ಸ್ ಮತ್ತು ನಮ್ಮ ಏನು ಮೆಂಟ್ಯಾಲಿಟಿ, ಓಕೆ, ಅಂದರೆ ನಮ್ಮ ಭಾವನೆಗಳಲ್ಲಿ ನಾವು ಕಾಮಾಗಿರಬೇಕು. ಏನೇ ಆದರೂ ಅದನ್ನು ಕೂಲಾಗಿ ಹ್ಯಾಂಡ್ಲು ಮಾಡಬೇಕು, what ever. ಅವಾಗ ಮಾತ್ರನೇ ನಾವೇನೋ ಒಂದು ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಮಗೆ ಇಂಟ್ರೆಸ್ಟ್ ಹೊಟ್ಟೋಗ್ಬಿಡುತ್ತೆ ಕೆಲಸದಲ್ಲಿ, ಹೆಲ್ತ್ ಹಾಳಾಗ್ಬಿಡುತ್ತೆ, ನೆಕ್ಸ್ಟ್ ಮಾಡುವಂಥ ಕೆಲಸ ನಮಗೆ ಮಾಡೋಕ್ಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ನ ನೀವೇನು ವೀಡಿಯೋ ಶೂಟ್ ನೋಡ್ತಾ ಇರ್ತೀರಾ, ಸುಮಾರು ಸಲ ಎಷ್ಟೆಷ್ಟು ಎಕ್ಸ್ಪೀರಿಯನ್ಸ್ಗಳಾಗುತ್ತೆ ಅಂದರೆ ಸಮ್ಟೈಮ್ಸ್ ಒಂದು ಎಪಿಸೋಡ್ ಮುಗ್ದೋಗ್ಬಿಟ್ಟಿರುತ್ತೆ, ಲೈಕ್ ಏನು ಮೈಕ್ ಆಫ್ ಆಗಿಬಿಟ್ಟಿರುತ್ತೆ, ಒನ್ ಟೈಮು ಫುಲ್ ಎಲ್ಲ ಮುಗಿಸ್ಬಿಟ್ಟಿರ್ತೀವಿ, ಕಾಪಿ ಮಾಡೋ ಟೈಮಲ್ಲಿ ಬೈ ಮಿಸ್ ಆಗಿ ಡಿಲೀಟ್ ಆಗಿರುತ್ತೆ. ಈ ಥರ ನಡೆಯುತ್ತೆ. ಯಾಕೆ ನಾವು ಲಾಸ್ಟ್ ಲಾಸ್ಟಲ್ಲೆಲ್ಲ ನೋಡಿದ್ವಲ್ಲ, ಒಂದು ಐದಾರು ಜನ ನಾವು ಕೆಲಸ ಮಾಡಬೇಕಾದ್ರೆ ಆಬ್ವಿಯಸ್ಲಿ ಸಮ್ಟೈಮ್ಸ್ ಆ ಥರ ಆಗುತ್ತೆ. ಈಗ ನಾನು ಪ್ರತಿಯೊಂದಕ್ಕೂ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ನತ್ತೆ ಮತ್ತೆ ನಾನು ಮಾಡೋಕ್ಕಾಗಲ್ಲ, ಮತ್ತೆ ನಾನು ರಿಪೀಟ್ ಮಾಡಬೇಕಾ ಅಂತೆಲ್ಲ ಅಂದ್ಕೊಳ್ಳೋದ್ರಿಂದ ನನ್ನ ಹೆಲ್ತ್ ಹಾಳಾಗತ್ತೆ. ಸೊ ಅದ್ರ ಬದಲು ಓಕೆ ಆಗಿದೆ, ಬಟ್ ಆ ತಪ್ಪು ಮತ್ತೆ ಆಗದೆ ಇರೋ ಥರ ಏನು ಮಾಡಬೇಕು ಅಂತ ನೋಡಿಕೊಂಡು ಅದಕ್ಕೆ ಬೇಕಾದಂಥದ್ದನ್ನು ಪ್ರಿಪೇರ್ ಮಾಡಿಕೊಂಡು ಕಾಮಾಗಿ ಕೂಲಾಗಿ ಮತ್ತೆ ನಾನು ಮಾಡಬೇಕಾಗಿದೆ. ಟೆನ್ಷನ್ ಮಾಡಿಕೊಂಡ್ರೂ ಮಾಡ್ಕೊಳ್ದೇ ಇದ್ದರೂ ನಾನು ಮತ್ತೆ ಎಪಿಸೋಡ್ ರೀಶೂಟ್ ಮಾಡಲೇಬೇಕು. ಸೊ ಟೆನ್ಷನ್ ಮಾಡಿಕೊಂಡು ರೀಶೂಟ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಅಂದರೆ ಚೆನ್ನಾಗಿ ಹೇಳಲಿಕ್ಕಾಗಲ್ಲ ಒಂದು, ಆ್ಯಂಡ್ ಅದು ಔಟ್ಕಮ್ ಕೂಡ ಚೆನ್ನಾಗಿರೋದಿಲ್ಲ. ಆ್ಯಂಡ್ ನಾನು ನೆಕ್ಸ್ಟ್ ಮಾಡುವಂಥ ವೀಡಿಯೋಸ್ಗಳಿಗೆ ನಾನು ಎನರ್ಜಿ ಡ್ರೈ ಮಾಡ್ಕೊಂಡಿರ್ತೀನಿ. ಅದೇ ನಾನು ಕಾಮಾಗಿ ಕೂಲಾಗಿ ರಿಲ್ಯಾಕ್ಸ್ಡಾಗಿ ಆನ್ಸರ್ ಮಾಡಿದ್ರೆ, I mean ಆ ಸಿಚುಯೇಷನ್ನ ನಾನು ಹ್ಯಾಂಡ್ಲು ಮಾಡಿದ್ರೆ ನಾನು ಇನ್ನೂ ಎಫೆಕ್ಟಿವ್ ಆಗಿ ಮಾಡ್ಬೋದು. ನಾನು ಇಲ್ಲಿರೋ ಅಂಥ ಎಕ್ಸಾಂಪಲ್ ಮಾತ್ರ ಹೇಳ್ತಾ ಇದ್ದೀನಿ, ಮಿಕ್ಕಿದ್ದು ಎಲ್ಲೆಲ್ಲೆಲ್ಲೆಲ್ಲಿ ಆಗಿರುತ್ತೆ ಅಂತ ನಾವು ಯೋಚನೆ ಮಾಡಬೇಕು. ಇನ್ನೂ ಒಂದು ಹೇಳೋದಾದರೆ, ನಾನು ಕಾಲೇಜ್ ಟೈಮಲ್ಲಿ ಸ್ಪೋರ್ಟ್ಸ್ ಆಡಬೇಕಾದ್ರೆ ಕೆಲವೊಂದೆಲ್ಲ ಯಾರು ನೋಡಿ ನೋಡಿ ಕಲ್ತ್ಕೊಳ್ತಾ ಇದ್ದಿದ್ದು, ಕೆಲವೊಂದು ಇನ್ಬಿಲ್ಟ್ ಬರ್ತಾಯಿತ್ತು. ಮೇ ಬಿ ನನಗೆ ಈ ಗುಣಗಳು ಸ್ವಲ್ಪ ನಮ್ಮ ತಂದೆಯಿಂದ ಬಂದಿರ್ಬೋದು ಅಂತ ಅನಿಸುತ್ತೆ. ಅನ್ಸೋದೇನಿಲ್ಲ, ಅವರಿಂದನೇ ಬಂದಿದೆ. Because ಅವರು ತುಂಬ ರಿಲ್ಯಾಕ್ಸ್ಡ್. ನಾನು ಯಾವತ್ತೂ ಅವ್ರು ಕಿರ್ಚಾಡಿದ್ದು, ಕೂಗಾಡಿದ್ದು, ಅಮ್ಮ ಮೇಲೆ ಮಾತಾಡಿದ್ದು, ನಮ್ಮ ಮೇಲೆ ರೇಗಾಡಿದ್ದು ನಾನು ಯಾವತ್ತೂ ನೋಡಿಲ್ಲ, ಯಾವತ್ತೂ ನೋಡಿಲ್ಲ. ಮೇ ಬಿ ಒಂದೇ ಒಂದು ಸಲ ಬೇರೆ ಯಾವುದೋ ಒಂದು ಸಿಚುಯೇಷನಲ್ಲಿ ನೋಡಿದ್ದೆ ಬಿಟ್ಟರೆ, ಅದು ಯಾವುದೋ ಒಂದು ಬೇರೆಯವ್ರಿಗೆ ಹೊರಗಡೆಯಲ್ಲಿ, ಅದು ಬಿಟ್ಟರೆ ನಮ್ಮ ತಂದೆ ಯಾವತ್ತೂ ಅವರ ಏನು ಕಾಮ್ನೆಸ್ ಅವರಿಂದ ನಾನು ಮಿಸ್ ಆಗಿದೆ ಅಂತ ಅನಿಸೇ ಇಲ್ಲ ನನಗೆ. ಸೊ ಸ್ಪೋರ್ಟ್ಸ್ಗೆ ಹೋಗಬೇಕಾದ್ರೂ ಕೂಡ ಲೈಕ್ ಏನು ಮ್ಯಾಚ್ ಇರ್ತಾಯಿತ್ತು, ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು, ಬೆಳಗ್ಗೆ ಬೇಗ ಹೋಗಬೇಕು, ಚೆನ್ನಾಗಿ ಫುಡ್ ತೊಗೋಬೇಕು, ರೆಸ್ಟ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಅಷ್ಟೇ. ಸೊ ರಿಲ್ಯಾಕ್ಸ್ಡಾಗಿ ನಾನು ಮಾಡಬೇಕು. ಇಲ್ಲ ಅಯ್ಯೋ ಪ್ರಾಕ್ಟೀಸ್ ಮಾಡಬೇಕು, ಕ್ಲಾಸಿಗೆ ಹೋಗಬೇಕು, ಎಕ್ಸಾಮ್ಸ್ ಬಂದುಬಿಡುತ್ತೆ, ಡ್ಯಾನ್ಸ್ ಕಾಂಪಿಟೇಷನ್ಸ್ ಬರ್ತಾಯಿದೆ, ಇವೆಲ್ಲ ಹಾಕೊಳ್ತಾನೇ ಇರಲಿಲ್ಲ, ರಿಲ್ಯಾಕ್ಸ್ಡಾಗೇ ಮಾಡ್ತಾಯಿದ್ದಿದ್ದು. ಬಟ್ ಈಗ ನಂಗೆ ಅರ್ಥ ಆಗ್ತಾಯಿದೆ ಯಾಕೆ ಅಷ್ಟು ಕೆಲಸ ಮಾಡೋಕ್ಕೆ ಆಗ್ತಾಯಿತ್ತು ಅಂತ. ಈಗ ನನಗೆ ಅರ್ಥ ಆಗ್ತಾ ಇದೆ ಯಾಕೆ ಕೆಲವರು ಒಂದೇ ಒಂದು ಕೆಲಸ ಮಾಡ್ತಿರ್ತಾರೆ, ಇನ್ನೆಲ್ಲದಕ್ಕೂ ಸಮಯನೇ ಇಲ್ಲ ಅಂತಿರ್ತಾರೆ. ಯಾಕಂದರೆ ಅವರ ಮೈಂಡಲ್ಲಿ ಅವ್ರಿಗೆ ರಿಲ್ಯಾಕ್ಸ್ ಇರೋದಿಲ್ಲ.
ಈಗ ನನಗೆ ಈ ಈ ಚಾಪ್ಟ್ರು ಓದಬೇಕಾದ್ರೆ ಗೊತ್ತಾಗ್ತಾ ಇದೆ. ತುಂಬ ಜನ ಕೇಳ್ತಿರ್ತಾರೆ, ನಾನು ಯಾವಾಗಲೂ ಹೇಳ್ತಿದ್ದೆ, ಮ್ಯಾಮ್ ನೀವು ಇಷ್ಟೊಂದು ಕೆಲಸ ಮಾಡ್ತಿರ್ತೀರಲ್ಲ, ಹೇಗೆ ನಿಮಗೆ ಟೈಮ್ ಇರುತ್ತೆ ಅಂತ ಸುಮಾರು ಜನ ಕೇಳಿದ್ದಾರೆ. ನಾನು ಹೇಳ್ತಾ ಇದ್ದೆ, ಟೈಮ್ ಮಾಡ್ಕೋಬೇಕು, ನಾವು ಟೈಮ್ ಕೊಡಬೇಕು ಅಂದರೆ ನಾವು ಟೈಮ್ ಮಾಡ್ಕೋಬೇಕು, ಪ್ಲ್ಯಾನ್ ಮಾಡ್ಕೋಬೇಕು ಅಂತ. ಅದಕ್ಕಿಂತ ಇಂಪಾರ್ಟೆಂಟ್ ರಿಲ್ಯಾಕ್ಸ್ ಆಗಿರಬೇಕು ಅಂತ ಈ ಚಾಪ್ಟರಲ್ಲಿ ಗೊತ್ತಾಗ್ತಾ ಇದೆ. ಅಂದರೆ ನಾವು ರಿಲ್ಯಾಕ್ಸ್ಡ್ ಆಗಿದ್ದಾಗ ಪ್ಲ್ಯಾನ್ ನಾವು ಮಾಡ್ಬೋದು, ರಿಲ್ಯಾಕ್ಸ್ಡ್ ಆಗಿದ್ದಾಗ ನಮಗೆ ಇನ್ನೂ ಹೆಚ್ಚು ಕೆಲಸ ಮಾಡೋಕ್ಕಾಗತ್ತೆ. ಹಾಗಾಗಿ ನೀವು ಯಾವುದೇ ಹುದ್ದೆಯಲ್ಲಿರಿ, ನೀವು ನಿಜವಾಗ್ಲೂ ಸಾಧನೆ ಮಾಡಬೇಕು ಅಂತ ಇದ್ದರೆ ರಿಲ್ಯಾಕ್ಸ್ಡ್ ಆಗಿರಿ. ಆ್ಯಂಡ್ ರಿಲ್ಯಾಕ್ಸ್ಡ್ ಆಗಿರೋದೇ ಒಂದು ದೊಡ್ಡ ಸಾಧನೆ ಅಲ್ವಾ? ಸೊ ಅದನ್ನು ನಾವು ಮಾಡಬೇಕಾಗಿದೆ. ದೊಡ್ಡ ದೊಡ್ಡ ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ತಾ ಇರ್ತಾರೆ, ಜೀವನದಲ್ಲಿ ಏನೇನೋ ಸಾಧಿಸಬೇಕು ಅಂತ ಹೇಳಿ ಆರಂಭಿಕ ಹಂತದಲ್ಲಿ ಕಷ್ಟಪಡ್ತಾ ಇರ್ಬೋದು. ಹೌದು, ಕಷ್ಟಪಡೋದೇ ಬೇರೆ, ಬ್ಯುಸಿಯಾಗಿರೋದೇ ಬೇರೆ, ರಿಲ್ಯಾಕ್ಸೇ ಬೇರೆ. ಓಕೆ, ಅಂದರೆ ಒಮ್ಮೆ ಪಾಸಾದ ಮೇಲೆ ಅಥವಾ ಸಾಧನೆ ಮಾಡಿದ ಮೇಲೆ ನಾನು ರಿಲ್ಯಾಕ್ಸ್ ಆಗ್ತೀನಿ, ಅಲ್ಲಿವರೆಗೂ ನಾನು ಟೆನ್ಷನಲ್ಲೇ ಬದುಕೋದು ಅನಿವಾರ್ಯ ಅಂತ ಯೋಚಿಸೋದು ದೊಡ್ಡ ತಪ್ಪು. ಅದು ನಮ್ಮನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಬಿಡೋದಿಲ್ಲ, ನಮ್ಮಲ್ಲಿ ಆತಂಕ, ಒತ್ತಡವನ್ನು ಹೆಚ್ಚು ಮಾಡುತ್ತೆ, ನಾವು ಏನನ್ನೂ ಕೂಡ ಸರಿಯಾಗಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ರಿಲ್ಯಾಕ್ಸ್ ಆಗಿರೋದು ಬಹಳ ಇಂಪಾರ್ಟೆಂಟು. ಯಾವುದೇ ಹೊಸ ಸಮಸ್ಯೆ ಆಗಿರ್ಬೋದು ಅಥವಾ ಒತ್ತಡಗಳು ಎದುರಾದಾಗ ನಾವು ಅದನ್ನು ನಮ್ಮ ಮನಸ್ಸಿನಲ್ಲಿ ಶಾಂತಿಯಿಂದ ಅದನ್ನು ಸುತ್ತಮುತ್ತ ಏನು ನಡೀತಾ ಇದೆ, ಯಾಕೆ ಇದು ನಡೀತಿದೆ ಅಂತ ಗಮನಿಸ್ತಾ ಬದುಕನ್ನು ನಾವು ಅನುಭವಿಸ್ತಾ ಹೋಗಬೇಕು, ಖುಷಿಯಿಂದ ಪ್ರಯತ್ನಗಳನ್ನು ಮಾಡ್ತಾ ಹೋಗಬೇಕು. ಇಲ್ಲಿ ಕೆಲಸ ಮಾಡಬಾರ್ದು ಅಂತ ಹೇಳ್ತಿಲ್ಲ, ಖುಷಿಯಿಂದ ಕೆಲಸ ಮಾಡಬೇಕು, ಖುಷಿಯಿಂದಾನೇ ನಿರಂತರವಾಗಿ ಪ್ರಯತ್ನ ಮಾಡಬೇಕು, ಖುಷಿಯಿಂದ ಕೆಲಸ ಮಾಡೋದನ್ನು ರೂಢಿಸ್ಕೋಬೇಕು. ಎಲ್ಲದಕ್ಕಿಂತ ಮುಖ್ಯ ಜೀವನದ ಮೇಲೆ ನಮಗೆಷ್ಟು ಪ್ರೀತಿ ಇದೆ ಅಂತ. ಒತ್ತಡದ ಮಧ್ಯೆ ಆಗಾಗ ಮೈಗೂ ಮನಸ್ಸಿಗೂ ವಿಶ್ರಾಂತಿ ಸಿಗುವಂತೆ ನೋಡ್ಕೊಳ್ಳೋದು ಕೂಡ ಒಂದು ಕಲೆ. ಅಂದರೆ ಒತ್ತಡದ ಮಧ್ಯೆ, ಈ ಎಲ್ಲ ಟೆನ್ಷನ್ಸ್ಗಳ ಮಧ್ಯ, ಎಲ್ಲ ಬ್ಯುಸಿ ಸ್ಕೆಡ್ಯೂಲ್ಸ್ಗಳ ಮಧ್ಯ ಕೂಡ ನಾವು ಮೈಗೂ ಮನಸ್ಸಿಗೂ, ಅಂದರೆ ಫಿಸಿಕಲಿ ಮೆಂಟಲಿ ಕೂಡ ನಾವು ಶಾಂತಿಯಿಂದ ವಿಶ್ರಾಂತಿ ಕೊಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದು ಕೂಡ ಒಂದು ಕಲೆ. ಸಿ, ಇದು ಒಂದು ಸ್ಕಿಲ್ ಕೂಡ, ಇದು ಇದೊಂದು ಆರ್ಟ್. ಎಷ್ಟು ಇಂಪಾರ್ಟೆಂಟ್ ಆಗಿದೆ ಈ ಸೆಂಟೆನ್ಸ್ ನೋಡಿ. ಅಂದರೆ ನಮಗೆ ಗೊತ್ತೇ ಆಗ್ತಾ ಇರೋದಿಲ್ಲ ನಾವು ನಮ್ಮ ಫಿಸಿಕಲ್ ಬಾಡಿಗೆ, ಮೆಂಟಲ್ ಬಾಡಿಗೆ ಯಾವಾಗ ವಿಶ್ರಾಂತಿ ಕೊಡಬೇಕು, ಯಾವ ಥರದ ವಿಶ್ರಾಂತಿ ಕೊಡಬೇಕು, ಕೆಲಸದ ಮಧ್ಯೆ ಮಧ್ಯೆನೂ ಯಾವ ರೀತಿ ನಾನು ಕೊಡ್ತಾ ಹೋದರೆ ನನ್ನ ಕೆಲಸ ಎಫೆಕ್ಟಿವ್ ಆಗಿ ಮಾಡ್ಬೋದು ಅನ್ನೋದು ಕೂಡ ಒಂದು ಆರ್ಟ್. ಅದನ್ನು ನಾವು ಕಲಿಬೇಕು. ಆ್ಯಂಡ್ ಡೆಫಿನೆಟ್ಲಿ ಇದನ್ನು ನಾವು ರೂಢಿಸ್ಕೊಂಡ್ರೆ ನಾವು ಸಾಧಕರು ಆಗಬಹುದು. ಆ್ಯಂಡ್ ಎಲ್ಲ ಸಾಧಕರು ಕೂಡ ಇದನ್ನು ರೂಢಿಸ್ಕೊಂಡಿರ್ತಾರೆ, ನಿಜವಾದ ಸಾಧಕರು. ಫಾರ್ ಎಕ್ಸಾಂಪಲ್ ರತನ್ ಟಾಟಾ ಆಗಿರ್ಬೋದು, A R Narayana Murthy sir, N R Narayana Murthy sir ಆಗಿರ್ಬೋದು, ಆನಂದ್ ಮಹೇಂದ್ರ ಆಗಿರ್ಬೋದು, ಇವರೆಲ್ಲ ದೊಡ್ಡ ಸಾಧಕರೇ. ಆದರೆ ಇವರೆಲ್ಲ ತುಂಬಾ ರಿಲ್ಯಾಕ್ಸ್ ಆಗಿರೋದನ್ನು ನೀವು ಗಮನಿಸಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಈಗ ನಿಮ್ಮ ಜೀವನದಲ್ಲಿ ಯಾರು ಆ ಥರ ಇದ್ದಾರೆ ಅಂತ ನೋಡಿ. ನಿಮ್ಮ ಸುತ್ತಮುತ್ತನೇ ಯಾರಾದರೂ ಆ ಥರದ ಒಂದು ಒಳ್ಳೆ ಏನು ಸಾಧಕರಿದ್ದು ಅವ್ರನ್ನ ಅಬ್ಸರ್ವ್ ಮಾಡಿ ಅವರೆಷ್ಟು ರಿಲ್ಯಾಕ್ಸ್ಡ್ ಆಗಿದ್ದಾರೆ ಅಂತ. ನೀವು ಯಾವ ಥರದ ಸಾಧಕರಾಗಬೇಕು ಅಂತ ಇದ್ದೀರಾ ಆ ಥರದ ಸಾಧಕರನ್ನು ಮಾತ್ರ ನೀವು ಗಮನಿಸಿ, ಅವ್ರನ್ನ ಅಬ್ಸರ್ವ್ ಮಾಡಿ. ಆ ರೀತಿ ನೀವು ನಿಮ್ಮ ಲೈಫಲ್ಲಿ ಕಾಮಾಗಿ ಕೂಲಾಗಿ ಸಕ್ಸಸ್ ಆಗ್ಬೋದು. ಯೋಚನೆ ಮಾಡಿ, ಪ್ರಾಕ್ಟಿಕಲ್ ಆಗಿ. Thank you.